ಹಾಯ್, ಹೆಲೋ, ನಮಸ್ಕಾರ. Welcome back to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ಗುರುವಾರ. ಸೊ ರಾಯರಿಗೆ ಮತ್ತು ನಮ್ಮ ಸಾಯಿಬಾಬಂಗೆ ಪೂಜೆ ಮುಗಿಸ್ಕೊತಾ ಇದ್ದೀನಿ. ಮನೇಲಿ ನೈವೇದ್ಯ ಮಾಡಿ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದರೆ ಗುರುವಾರ ಸಮಾಧಾನ ಆಗುತ್ತೆ. ಸೊ ಮನೇಲಿ ಪೂಜೆ ಮಾಡಿದ್ದೆ ಬೆಳಗ್ಗೆನೆ, ಪೂಜೆ ಮುಗಿಸ್ಕೊಂಡು ಅದ್ರ ಜೊತೆಗೆ ಇವತ್ತು ಗುರುವಾರ ಅನ್ವಿಕಿಂದು ವ್ಯಾಕ್ಸಿನ್ ಮತ್ತು ವ್ಯಾಕ್ಸಿನ್ ಕೂಡ ಇತ್ತು. ಸೊ ವ್ಯಾಕ್ಸಿನ್ ಹಾಕಿಸ್ಕೊಂಡು ಟೆಂಪಲ್ಗೆ ಹೋಗಿ ಬರೋದು ಅಂತ ಹೊರಟಿದ್ದೀವಿ. ಸೊ ಮನೇಲಿ ಪೂಜೆ ಮಾಡಿ ಹೊರಟ್ರೇ ಅಲ್ವಾ ನೆಮ್ಮದಿ ಸಿಗೋದು. ಸೊ ನೀಟಾಗಿ ಪೂಜೆ ಮಾಡಿ ಟಿಫನ್ಗೆ ಅವಲಕ್ಕಿ ಮಾಡಿದ್ದೆ. ಲೈಟಾಗಿ ಟಿ ತಿಂಡಿ ತಿನ್ಕೊಂಡು ಹೊರಟ್ವಿ. ಸೊ ನೋಡಿ, ಪೂಜೆ ಮಾಡ್ತಾ ಇರುವಾಗ ನನ್ನ ಮಗ ಯಾವ ರೀತಿ ಟಾರ್ಚರ್ ಕೊಡ್ತಾನೆ ಅಂತ. ವ್ಯಾಕ್ಸಿನ್ ಬೇರೆ ಇರೋದ್ರಿಂದ ಬೇಗ ಬೇಗ ಹೊರಟ್ವಿ. ಟೈಮ್ ಆಗೋದ್ರೆ ಅವರು ಮತ್ತೆ ಕೊಡೋದಕ್ಕೆ ಇದು ಮಾಡ್ತಾರೆ ಅಂತ. ಸೊ ಮಕ್ಕಳಿಗೆ ಇಂಜೆಕ್ಷನ್ ಕೊಡಿಸ್ಬೇಕು ಅಂದ್ರೇ ಭಯ ಶುರು ಆಗುತ್ತೆ. ಆದರೂ ಏನು ಮಾಡೋಕ್ಕಾಗಲ್ಲ, ಕೊಡಿಸ್ಲೇಬೇಕಲ್ವಾ. ಸೊ ಅವನಿಗೆ ನೈನ್ ಮಂತ್ಸ್ ತುಂಬೋಗಿತ್ತು. ನಾನು ಸ್ವಲ್ಪ ಲೇಟಾಗೆ ವ್ಯಾಕ್ಸಿನೇಷನ್ ಕೊಡಿಸ್ದೆ. ಸ್ವಲ್ಪ ಬಿಸಿಲೆಲ್ಲ ಇತ್ತಲ್ಲ, ವೆದರ್ ನೋಡ್ಕೊಂಡು ಹೋಗೋಣ, ಮತ್ತು ಜ್ವರ ಬಂದರೆ ಸುಮ್ಮನೆ ತೊಂದರೆ ಆಗುತ್ತೆ ಅಂತ. ಸೊ ನಮ್ಮನೇಲಿ ಪುಟ್ಟ ತುಳಸಿ ನೋಡಿ ಚೆನ್ನಾಗಿ ಬರ್ತಾಯಿದೆ ಈಗ. ಅವಲಕ್ಕಿ ಮಾಡಿದ್ವಿ, ಲೈಟಾಗಿ ಅವಲಕ್ಕಿ ತಿನ್ಕೊಂಡು ಜೊತೆಗೆ ಟೀ ಕುಡಿಯೋ ಅಭ್ಯಾಸ ನನಗೆ. ಟೀ ಇಲ್ಲ ಅಂದರೆ ತಿಂಡಿ ಆದಮೇಲಾದರೂ ಬೇಕೇ ಬೇಕು. ನೀವು ಯಾರ್ಯಾರಿಗೆಲ್ಲ ಟೀ ಅಂದರೆ ತುಂಬ ಇಷ್ಟ ನನಗೆ ಹೇಳಿ. ಸೊ ನಾವು ಬೆಲ್ಲದ ಪುಡಿ ಹಾಕ್ಕೊಂಡು ಟೀ ಕುಡಿತೀವಿ. ಬೆಲ್ಲದ ಟೀ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಯಾರ್ಯಾರಿಗೆ ಬೆಲ್ಲದ ಟೀ ಇಷ್ಟ ಆಗುತ್ತೆ ಹೇಳಿ. ಸೊ ಟೀ ಕುಡ್ಕೊಂಡು ಹೊರಟ್ವಿ. ಅನ್ ಫಸ್ಟ್ ಅನ್ವಿಶ್ ಅನ್ವಿಕ್ಕೊಂದು ವ್ಯಾಕ್ಸಿನ್ ಹಾಕಿಸ್ಕೊಂಡು ಹೋಗೋಣ ಅಂತೇಳಿ ಹೊರಟ್ವಿ. ಅಲ್ಲಿ ಹೋದ್ವಿ. ಅವರೇನು ವ್ಯಾಕ್ಸಿನೇಷನ್ದು ಕ್ಲಿಪ್ಪಿಂಗ್ಸ್ ತೊಗೊಳೋದಕ್ಕೆ ಬಿಡಲೂ ಇಲ್ಲ. ಆಮೇಲೆ ಅಲ್ಲಿ ತುಂಬ ಹರಿಬರಿಯಲ್ಲಿ ಮಗು ಬೇರೆ ಅಳ್ತಾಯಿತ್ತು. ಅವನನ್ನು ಸಂಭಾಳ್ಸೋದೇ ಆಗೋಯ್ತು. ನಾನೇನು ಅದನ್ನು ಕ್ಯಾಪ್ಚರ್ ಮಾಡಲಿಲ್ಲ. ಹಾಗೆ ಒಂದು ಗ್ಲಿಮ್ಸ್ ಹಾಕ್ತೀನಿ, ನೋಡ್ತಾ ಇರಿ. ಹಾಸನ್ದು ಸಾಯಿಬಾಬನ ದೇವಸ್ಥಾನನ ತೋರಿಸ್ತೀನಿ ಈ ವಿಡಿಯೋದಲ್ಲಿ. Stay tuned. So vaccine ಆದಮೇಲೆ ನಾವು ದೇವಸ್ಥಾನಕ್ಕೆ ಹೋದ್ವಿ, ಹಾಸನ್ ಸಾಯಿಬಾಬನ ದೇವಸ್ಥಾನ. ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ಪ್ರತಿ ಗುರುವಾರ ಊಟ ಕೂಡ ಇರುತ್ತೆ ಅಲ್ಲಿ. ಸೊ ಪ್ರಸಾದ ಸಿಗೋದೇ ಒಂದು ದೊಡ್ಡ ವಿಷಯ ಅಲ್ವಾ. ಸೊ ಪ್ರಸಾದನೂ ಸ್ವಲ್ಪ ತಿಂದು ಮನೆಗೆ ಬಂದ್ವಿ. ಸೊ ದೇವಸ್ಥಾನಕ್ಕೆ ಹೋಗಿ ಬಂದರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ. ನಮ್ಮ ಹಸ್ಬೆಂಡ್ ನನ್ನನ್ನು ಬಿಟ್ಬಿಟ್ಟು ಅವ್ರು ಹೋದರು. ಸೊ ಹೀಗಿತ್ತು ನಮ್ಮ ಗುರುವಾರ. ನೀವೇನೇನು ಮಾಡ್ತೀರಾ ಗುರುವಾರದೊತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ. ನಮ್ಮ ಹಾಸನ್ ಟೆಂಪಲ್ ಕೂಡ ನೀವು ನೋಡ್ದಂಗೆ ಆಯಿತು ಈ ವಿಡಿಯೋದಲ್ಲಿ. So thanks a lot, thank you so much. ನನ್ನ ಮಗ ಮಲ್ಕೊಂಡ್ಬಿಟ್ಟಿದ್ದ, ಹಾಗೆ ಒಂದು ಕ್ಯಾಪ್ಚರ್ ಮಾಡಿದೆ.
ಅಲ್ಲಿ ಫಸ್ಟ್ ತೋರಿಸಿದ್ದು ಚಿಕ್ಕ ದೇವಸ್ಥಾನ, ಅದು ಸಾಯಿಬಾಬಂದು ಹಳೆ ದೇವಸ್ಥಾನ. ಇದು ಹೊರ ಹೊಸ್ದಾಗಿರೋದು, ದೊಡ್ಡ ಮೂರ್ತಿ ಇರೋದು. ಅಲ್ಲೇ ಪಕ್ಕದಲ್ಲೇ ದೊಡ್ಡದಾಗಿ ಮಾಡಿದ್ದಾರೆ. ಸೊ ಎರಡು ದೇವಸ್ಥಾನನೂ ತುಂಬ ಚೆನ್ನಾಗಿದೆ. ಇಲ್ಲಿಗೆ ಬಂದರೆ ಏನೋ ಒಂಥರ ನೆಮ್ಮದಿ. ನನ್ನ ಮಗಳು ಕೂಡ ದರ್ಶನ ಮಾಡಿದ್ಲು. ಸೊ ಊಟ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮಕ್ಕಳು ಆಟ ಆಡ್ತಾಯಿದ್ರು, ನೋಡ್ತಾ ಇದ್ದೆ ಅನ್ವಿಕಂಗೆ ಇಂಜೆಕ್ಷನ್ ನೋವಾಗ್ತಿದ್ಯಾ ಅಂತ. ಇನ್ನೂ ಏನೂ ಕಾಣಿಸ್ಕೊಂಡಿಲ್ಲ, ಆಟ ಆಡ್ತಾ ಇದ್ದ. ಸೊ ಹೀಗಿತ್ತು ನಮ್ಮ ಗುರುವಾರ. ನೀವೇನೇನು ಮಾಡ್ತೀರಾ ಅಂತ ನನಗೆ ತಿಳಿಸಿ. So bye, thanks for watching. Next ವಿಡಿಯೋದಲ್ಲಿ ಸಿಗೋಣ.